ಓ ಅಕ್ಕಾರ ಬರ್ರಿ, ಒಳಗೆ ಬರ್ರಿ, ಬರ್ರಿ ಅಕ್ಕಾರ ಒಳಗೆ ಬರ್ರಿ ಬರ್ರಿ. ಸುಮತಿ ಒಳಗದಾಳ ಬರ್ರಿ. ಒಂಚೂರು ಯಾಕ ನಡ ಹೊಡೆ ಆಯ್ತಂದ್ಲ, ಹೋಗುವ ಮಕ್ಕ ಹೋಗಂದೆ, ಈಗ ಒಳಗೆ ಹೋದ್ಲ. ತಡಿ ಕರಿತೀನಿ, ಬರ್ರಿ ನೀವು ಕುಂದ್ರ ಬರ್ರಿ. ಗಿರ್ಜಾ ಒಟ್ಟು ಚಾ ತೊಂಬಾರ್ವ ಇಲ್ಲ, ಅಮ್ಮಾರ್ ಬಂದಾರ. ಚಾಗಿ ಎಲ್ಲ ಏನು ಬ್ಯಾಡ್ರಿ, ನಮಗೆ ಬೇಕಾಗಿರೋದು ಕೊಟ್ರೆ ಸಾಕಾಗೈತಿ. ಏನು ಕೊಡೋದಿತ್ರಿ ಅಕ್ಕಾರ? ಅಲ್ಲ ಅಂದ್ರೆ ಏನು ನಂಗೆ ಅರ್ಥ ಆಗ್ಲಿಲ್ರಿ. ಒಬ್ರ ಬಂದಿರೇನ್ರಿ? ಹಾಂ, ಮತ್ತಾರದಾರ್ರಿ? ನನಗೆ ಇದ್ದೊಬ್ಬ ಮಗನ್ ಜೈಲಿಗೆ ಹಚ್ಚ ಕುಂತಾಳಲ್ಲ, ನನಗೆ ನಾ ಇದ್ದಿದ್ದ ನನ್ನ ಮಗ, ಮತ್ತೆ ಅವ ಜೈಲ್ನಾಗ ಅದಾನಂದ್ರೆ ಒಬ್ಬಕ್ಕೆ ಅಡ್ಡಾಡ್ಬೇಕಲ್ಲ ನಾನು, ನನಗೆ ಬೇರೆ ಯಾರು ಇಲ್ರಿ. ಸುಮತಿ ಏನೇನ ಮಾತಾಡಕತ್ತಾರಲ್ವ ಇವರು? ಹಾಂ, ಅಂದ್ರೆ ಏನಾರ ಅಂದ್ಗಿಂದಿಯೇನ? ನಾನು ಏನು ಅಂದೇನವ? ಏನ್ರಿ ಅತ್ತಿಯರ ಇಷ್ಟು ದೂರ ಬಂದಿರಿ, ಅದು ಒಬ್ರೇ ಬಂದಿರಿ? ಏನು ಏನಿಲ್ಲವ, ಕೋರ್ಟ್ನ್ಯಾಗ ಏನ ಮನಿ ನಿನ್ನಂತ ಆತ್ ಎಲ್ಲ ಆತ, ಈಗ ಕಡೆಗೆ ನಮ್ಮನೆ ನೆಮ್ಮದಿಯಾಗಿ ಬಿಡಬಾರ್ದಂತ ತೀರ್ಮಾನ ಮಾಡ್ಕೊಂಡಿಯ ಹೆಂಗ? ನಾನೇನ್ ಮಾಡಿದೆ ಅತ್ತಿಯರ? ನಾನು ನಿಮ್ಮ ವಿಚಾರಕ್ಕೆ ಬಂದಿಲ್ಲ, ಕೋರ್ಟಿನ ಸುದ್ದಿ ಮುಗಿದ್ಮೇಲೆ ಕೋರ್ಟಿಂದ ಮಾತಾಡಕ್ ಬಂದಿರೇನ್ ಮತ್ತೆ? ಅಲ್ವಾ ಅದಲ್ಲ, ಮನಿ ಕೇಳಿದ್ದೆ ನಾನು ಕೊಡ್ತೇನೆ ಅಂತ ಒಪ್ಕೊಂಡಾತ, ಮುಗ್ದೇ ಹೋತದ ಮಾತುಕತೆ. ಆದ್ರೂ ಸಮಾಧಾನ ಇಲ್ಲಲ್ಲ ನಿನಗ, ಯಾಕ? ನಿನಗ್ ಬೇಕಂದ್ರೆ ನೀನು ಇನ್ನೊಂದ್ ಮದ್ವೆ ಮಾಡ್ಕೋ, ನನ್ನ ಮಗಗೆ ಯಾಕೆ ನೀ ತೊಂದರೆ ಕೊಡ್ತೀ? ಆ ಅವನ್ ಮದ್ವೆ ಕಲ್ ಹಾಕೋದ್ರಿಂದ ನಿನಗೇನ್ ಸಿಗ್ತತಿ? ನನಗೆ ಅದು ಬೇಕಾಗೈತಿ ಈಗ. ಏನ್ ಸಿಗ್ತತಿ ನಿನಗ ಅಂತದು? ನನ್ನ ಮಗ ಒಟ್ಟು ಎಲ್ಲಿ ನೆಮ್ಮದಿಯಾಗಿರ್ಬಾರ್ದನ? ಹಾ ಹೇಳುವ, ಎಲ್ಲಿ ಹೋಗಿ ನೆಮ್ಮದಿಯಾಗಿರ್ಬಾರ್ದು ಒಟ್ಟ? ಮೂರ್ ತಿಂಗಳ ಅನ್ಯಾಯವಾಗಿ ಜೈಲ್ನಾಗ ಇರೋದಾತ್ ನನ್ನ ಮಗ, ಆದ್ರ ಅವ್ನು ನೆಮ್ಮದಿಯಾಗಿ ಇರಾಕು ಬಿಡಲ್ಲ ಅಂದ್ರೆ ಹೆಂಗ ಅಂತೇನೆ ನಾನು. ಏನ್ ಮಾಡಿದ್ನ ಇವ ನಿನ್ ಮಗ ನಿನಗ ಅಂತದ? ಆತ ಆ ಲಾವೇನ್ ನಿನಗೆ ಡೈವರ್ಸ್ ಕೇಳಿದ್ನಾ, ಕೊಡ್ತೇನೆ ಅಂದಕ್ಕೆ ನೀನೇ? ಆ ನಾನಲ್ರಿ ಎತ್ತೀರ ಕೊಡು ಹಂಗ ಅವ್ರು ಮಾಡ್ಕೊಂಡ್ರು ಅಲ್ಲ. ಆತ ಅದು ಮಾತುಕತೆ, ಅದು ಬೇಡ ವಿಚಾರ. ಈಗ ಏನ್ ಹೇಳ್ರಿ? ನೀನ್ ಅದಿಯಲ್ಲ ನೀನ, ನೀನ ನನ್ನ ಮಗನ್ನ ನೆಮ್ಮದಿಯಾಗಿ ಇರಾಕ ಬಿಡುವಲ್ಲಿ ನೀನ. ಅತ್ತಿಯರ ಬಾಯಿಗೆ ಬಂದಂಗ ಎದಕ್ ಮಾತಾಡಕತ್ತೀರಿ? ನನಗೆ ಚೀರಕ್ ಆಗಂಗಿಲ್ಲ. ಏನ್ ಮಾಡ್ದೆ ನಾನು ನಿಮ್ಗೆ ಅಂತದ? ಅಲ್ಲ ಸ್ವಲ್ಪ ಸಮಾಧಾನ ಕುಂತ್ ಮಾತಾಡ್ಬರ್ರಿ ಬೀಗ್ರ. ಏನೇ ಬಾ ಬೀಗ್ರ ಕುಂದ್ರಬೇಕಾ? ಯಾ ಬೀಗ್ರ ಯಾ ಬಿಜ್ರ? ಸಂಬಂಧನ ಕಳ್ಕೊಂಡು ಮುಗಿದೋತು, ಕೋರ್ಟ್ನಾಗೆಲ್ಲ ಹರಿದೋತು, ಇನ್ಯಾ ಬೀಗ್ರ ಬಿಜ್ರ? ಯಾ ಸಂಬಂಧ ಇಲ್ಲ ಸಾಟಿಲ್ಲ. ಮತ್ ಯಾಕ್ರಿ ಇಲ್ಲಿ ಬಂದಿರಿ ಮಾತಾಡಕ? ಆ ಜೀವನದಾಗ ಕಾಡಕತ್ತಿಯಲ್ಲ ನೀನ್, ಅದಕ್ಕೆ ನೆಮ್ಮದಿಯಾಗಿ ಇರಾಕ್ ಬಿಡ್ಲಾರ್ದಂಗ ಆ ಹುಡುಗಿ ತಲೆಗೆ ಏನೇನ ತುಂಬಾಕತ್ತಿಯಲ್ಲ. ಸುಮತಿ ಸ್ವಲ್ಪ ತಡಿ, ಏನ್ ನಿಮ್ದು? ಆ ಎರಡೆರಡು ದಿನಕ್ಕೂ ಬಂದಿಲ್ ಬಾಯ್ ಮಾಡಿ ಹೊಂಟಿರಲ್ಲ, ಏನ್ ಇಲ್ಲಿ ಮನ್ಯಾಗಿರೋರೆಲ್ಲ ಬಿಟ್ಟಿ ಬಿದ್ದಾರಂತ ತಿಳ್ಕೊಂಡಿರ? ಏನ್ ನಿಮ್ದು? ನೀವ ಅಂದ್ರಲ್ಲ ಯಾ ಬೀಗ್ರು ಯಾ ಬಿಜ್ರು ಸಂಬಂಧ ಅಲ್ಲ ಸಾಟಲ್ಲ ಅಂತೇಳಿ, ಇನ್ನ ನಿಮ್ ಕೂಡ ಜಗಳ ಮಾಡಕ್ ನನಗೇನಾಗಬೇಕಾಗೈತಿ? ಅಲ್ಲ ಯಾಕ ನಿಮ್ಮನ್ನೆಲ್ಲ ಬಾ ಚಲೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ ನಾನು. ನೀವು ಏನ್ ತಪ್ಪು ಒಪ್ಪು ಯೋಚನೆ ಮಾಡಂಗಿಲ್ಲ, ಬಾಯಿಗೆ ಬಂದಂಗ ಬಂದು ಹೊಟ್ಟೆಲಿದ್ದ ಹೆಣ್ಮಕ್ಳ ಮೇಲೆ ಚೀರಾಡಕತ್ತೀರಲ್ಲ ನೀವು. ಸ್ವಲ್ಪ ತಿಳುವಳಿಕೆ ಬೇಡ, ವಯಸ್ಸು ಗಳಿಸಿರಲ್ಲ, ಬುದ್ಧಿಯಲ್ಲಿಟ್ಟಿರಿ. ಹಾ ಎಷ್ಟು ವಯಸ್ಸು ದೊಡ್ಡವ್ರು ಸಣ್ಣವ್ರು ನೋಡ್ಲಾರ್ದ ಮಾತಾಡಕತ್ತಿ ನೀನು? ಇದ ನಿನ್ ಸೊಸಿಗೆ ನೀ ಲೂಸ್ ಬಿಟ್ಟಿರೋದು? ಹಾ ಮಂಜವ, ಅವ್ರ ಸೊಸಿಗೆ ಅವ್ರನ್ನ ಅವ್ರು ಹೆಂಗ್ ನೋಡ್ಕೋಬೇಕಂತ ಅವ್ರಿಗೆ ಗೊತ್ತೈತಿ, ನಿಮ್ ಸೊಸಿ ನೀವು ಚಲೋ ನೋಡ್ಕೊಂಡಿರ, ಅದನ್ನ ವಿಚಾರ ಮಾಡ್ರಿ. ಹಾ ಹಾ ಹೇಳಕತ್ತಾರ ಇಲ್ಲಿ. ಏನ್ರಿ ನಮ್ಮ ಮನಿ ಹುಡುಗಿ ನಿಮಗೆ ಮಾಡಿದ್ದು? ಏನ್ ನಿಮ್ ಜೀವನ ಹಾಳು ಮಾಡ್ತೆ? ಏನ್ ನಿಮ್ಮ ಮಗನ್ ಜೀವನ ಹಾಳು ಮಾಡ್ತೆ? ನಿಮ್ಮ ಮಗ ನನ್ನ ಮನಿ ಹುಡುಗಿ ಜೀವನ ಹಾಳು ಮಾಡಿದ್ದ, ಸುಮ್ಮನದಾರ ಅಂತ ಬಾಯಿಗೆ ಬಂದಂಗ ಮಾತಾಡಕತ್ತೀರಿ ಯಾಕ? ಆ ಏನ್ರಿ ಅತ್ತಿಗೆ ಅಂತದ ಅನ್ಯಾಯ ನಿಮ್ಗೆ ಆಗ್ಬಾರ್ದು? ಬಾಯಿ ಬಿಟ್ಟು ಹೇಳ್ರಿ.
ಅಲ್ವಾ? ನನ್ನ ಮಗ್ಗ ಮದ್ವಿ ಮಾಡ್ಬೇಕಂತೇಳಿ ನಾ ತೀರ್ಮಾನ ತಗೊಂಡೇನಿ, ಈಕೆಂತ್ರ ಬಿಟ್ಕೊಟ್ಟು ಬಂದು ಕುಂತ್ಲ. ಏನ್ ನನ್ನ ಮಗನ್ನೇನ ಹಂಗ ಅತಂತ್ರ ಬಾಳೆ ಮಾಡಿ ಕೈ ಬಿಡ್ಲೇನ ಮತ್ತೆ? ಅದ್ರ ಸಂಬಂಧ ಅವಂಗೊಂದು ಮದ್ವಿ ಮಾಡ್ಬೇಕಂತ ನಾ ಅನ್ಕೊಂಡೆ. ಆ ಹುಡುಗಿನ ಇಷ್ಟಪಟ್ಟಿದ್ದ ನನ್ನ ಮಗ, ಹಂಗಾರ ಆಕಿಗೆ ಹಂಗ ಒಂದು ಮಾಡಿ ಮಟ್ಟ ಒಟ್ಟು ನನ್ನ ಮಗ್ಗ ಒಂದು ಮದ್ವಿ ಮಾಡ್ಬೇಕಂತ ನಾ ವಿಚಾರ ಮಾಡಿದ್ರೆ ಆ ಹುಡುಗಿ ಅದು ಏನು ಇಲ್ಲದ ಸಲ್ಲದ್ ಹೇಳಾಳು, ಏನು ಫೋನ್ಗೇನು ಹಚ್ಚಿದ್ಲು ದೇವ್ರಿಗೆ ಗೊತ್ತು. ಇಷ್ಟು ದಿನ ಹೂ ಮದುವೆ ಅಕ್ಕನೇನೋ ಲೆಕ್ಕಕ್ಕಿದ್ದ ಹುಡುಗಿ ನಿಮ್ಮ ಮಗನ್ನ ಮದುವೆ ಮಾಡ್ಕೊಳ್ಳಲ್ಲ, ಮೊದ್ಲು ನಿಮ್ಮ ಮಗ ಬರೋ ಮಟ್ಟ ಇರ್ರಿ, ಆಮೇಲೆ ಮನಿ ಬೇರೆ ನೋಡ್ಕೊಂಡು ಹೋಗ್ರಿ ಅನ್ನೋ ಲೆಕ್ಕಕ್ಕೆ ಹೇಳ್ಬಿಟ್ಲಕ್ಕೆ. ಬಾಯಿ ಬಿಟ್ಟು ಬಿಡೇ ಬಿಟ್ಟು ಕಡ್ಡಿ ಮುರಿದಂಗೆ ಹೇಳ್ಬಿಟ್ಲ, ನಿಮ್ಮ ಮಗನ್ನ ಲಗ್ನ ಆಗೋದಿಲ್ಲ, ನನಗಿಷ್ಟ ಇಲ್ಲ, ನಿಮ್ಮ ಮಗನ ಸಾಲ ತೀರ್ಸಕ್ಕಾಗಲ್ಲ, ನಿಮ್ಮ ಮಗ ನಿಮ್ಮ ಸೊಸಿಗೆ ಹಂಗಂದಿದ್ದ ಹಿಂಗಂದಿದ್ದ, ಇನ್ನೊಬ್ಬ ಅವ್ನ್ ಕುಟ್ಟು ಓಡೋಗ್ಯಾಳ ಅಂತಂದಿದ್ದ, ನಾಳೆ ನನಗನ್ನಲ್ಲ ಅಂತ ಏನು ಗ್ಯಾರಂಟಿ, ನನಗಂತ ಅವನ ಜೊತೆ ಜೀವನ ಮಾಡಕ್ ಇಷ್ಟ ಇಲ್ಲ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಹುಡುಗಿ. ಹಂಗ ಮಾತಾಡೋ ಹುಡುಗಿನ ಅಲ್ಲದು. ಸಾಕಮ್ಮ ಬಾಯಿ ಮುಚ್ಚ್ರಿ, ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ. ಏನ್ ತಪ್ಪೈತಿ? ಆ ಏನ್ ತಪ್ಪೈತ ಹುಡುಗಿ ಹೇಳಿದ್ರಾಗ? ನಿಮ್ಮ ಮಗ ಮಾಡಿದ್ದೆಲ್ಲ ಕೆಲಸನೇ ಅದು. ಬಾಯಿಗೆ ಬಂದಂಗ ಕಟ್ಕೊಂಡು ಹೆಂಡತಿ ಬಗ್ಗೆ ಇನ್ನೊಬ್ಬ ಅವ್ನ್ ಕುಟ್ಟು ಓಡೋಗ್ಯಾಳ, ಇನ್ನೊಬ್ಬ ಅವ್ನ ಖುಷಿನ ಹೊಟ್ಟೆಗೆ ಇಟ್ಕೊಂಡಾಳ ಅಂತೇಳಿ ಯಾರು ಮಾತಾಡ್ತಾರ? ವಿಚಾರ ಮಾಡ್ಯಾಳ, ಓದಿಕೆದಳಕಿ, ತಿಳುವಳಿಕೆ ಅಸ್ತಿ, ಅದಕ್ಕೆ ಇದನ್ನೆಲ್ಲ ವಿಚಾರ ಮಾಡಿನೇ ತಪ್ಪು ಸರಿ ತೀರ್ಮಾನ ತಗೊಂಡಾಳಕಿ. ಇಲ್ಲ ಅಂದ್ರೆ ನಿಮ್ಮಂತಕ್ಕೆ ಆಗಿದ್ರ ಇಲ್ಲ ಹುಂಬುಷನೆ ಆಗಿದ್ರ ಹ್ಞೂ ಅಂತೇಳಿ ಲಗ್ನ ಮಾಡಿಸ್ಕೊಳಕ್ಕೆ ಮಾಡ್ಕೊಂಡ್ಬಿಡ್ತಿದ್ರ ಅವ್ರು. ವಿಚಾರ ಮಾಡ್ಕೊಂಡಾಳ, ಓದಿಕೆಲ್ಲ, ಅದಕ್ಕೆ ಇದ್ದಿದ್ದಂಗ ಹೇಳಾಳ ಕಡ್ಡಿ ಮುರ್ದಂಗ ಮದುವೆ ಮಾಡ್ಕೊಳಲ್ಲ ಅಂದಾಳ. ಅದಕ್ಕೂ ಈಕಿಗೆ ಏನ್ ಸಂಬಂಧ? ಫೋನ್ ಹಚ್ಚಿದ್ದು ಹೋಗಿ ಭೇಟಿಯಾಗಿದ್ದು ನೋಡಕ್ ಬಂದಿರ ಏನ ಹುಡುಗಿ ಹೇಳ್ತಾ ಈಕಿನ ಬಂದು ಹೇಳಿದ್ ನನಗಂತೇಳಿ. ಗೊತ್ತಿಲ್ದ ಹೆಂಗ್ ಮಾತಾಡಕತ್ತೀರಿ ನೀವು? ಹೊಟ್ಟಿಲಿದ್ದು ತುಂಬ ಹೊಟ್ಟಿಲದಾಳಕಿ, ಮನ್ಯಾಗ ಕುಂದ್ರಕ್ಕಾಗೋಲ್ತ ನಿಂದ್ರಕ್ಕಾಗೋಲ್ತ ನಡ ಹೊಡ್ತಾ ಮಕ್ಕೋ ಅಂತೇಳಿ ನಾವಂತೀವಿ. ಅದೆಲ್ಲ ಬಿಟ್ಕೊಟ್ಟು ಅದು ಅವನು ಬ್ಯಾಡೇ ಬೇಡ ಅಂತ ಡೈವರ್ಸ್ ಕೊಟ್ಟು ತೀರ ಎಲ್ಲ ಮುಗಿದು ಮನಿ ಒಂದು ಹೆಸರಿಗೆ ಬರೋದೆಲ್ಲ ನೀ ತೀರ್ಮಾನ ಆಗೈತಿ. ಈಗ ಬಂದಾಕಿ ಬಾಳೆ ಕೆಡ್ಸಕ್ ಹೋಗ್ಕಳನ? ಯಾ ಬಾಯ್ಲೆ ಮಾತಾಡ್ತೀರಿ? ಯಾರ್ ತೀರ್ಕೊಂಡು ಮಾತಾಡ್ರಿ? ಏನ ಸುಮ್ ಸುಮ್ನೆ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ. ನೀವು ಇಲ್ಲಿ ಬಂದು ಬಾಯಿ ಮಾಡಾಕತ್ತಿದ್ದ ಅವ್ರ ಅಣ್ಣ ಗೊತ್ತಾತಂದ್ರ ಏನ ನಾ ಹೇಳಕತ್ತೇನೆ ನೋಡ್ರಿ, ದೊಡ್ಡೋರು ಸಣ್ಣವ್ರು ಅನ್ನೋದು ನೋಡ್ಲಾರ್ದ ಮರ್ಯಾದೆ ಕಳ್ಕೊಂಡೆ ಇಲ್ಲಿಂದ ಹೋಗೋದು ನೀವು. ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಅಂತ ಬಂದು ಏನ ಬಾಯಿಗೆ ಬಂದಂಗ ಮಾತಾಡಕ್ ಅದಕ್ಕೆ ಬಿದ್ದಾರಂತ ಮಾಡಿರನ ಇಲ್ಲಿ? ಹಾ, ತಪ್ಪೆಲ್ಲ ನಿಮ್ಮದು ಇಟ್ಕೊಂಡು ನಿಮ್ಮ ಮಗನ್ ತಪ್ಪಿಟ್ಕೊಂಡು ಹೊಟ್ಟಿಲಿದ್ದ ಹೆಣ್ಮಗಳ ಮ್ಯಾಗ ಕೈ ಮಾಡಿ ಒದ್ದು ಜಾಡಿಸಿ ಹೊಡೆದು ಹೋದವ ಅವ, ಅವನ ಪರ ವಹಿಸ್ಕೊಂಡು ವಕಾಲತ್ ವಹಿಸ್ತೀರ ನೀವು? ಕಂಪ್ಲೇಂಟ್ ಕೊಡ್ತೇವೆ, ನಮ್ಮ ಮನೆಗೆ ಬಂದ್ ಬಂದ್ ದಿನ ದಿನ ವಿನಾಕಾರಣ ಇಲ್ಲಿ ಕಿರಿಕಿರಿ ಮಾಡಕತ್ತಾರ, ಅಂಗಳದ ನಿಂತ ಮರ್ಯಾದೆ ತೆಗಿಯಾಕತ್ತಾರ, ಎಲ್ಲ ಕೋರ್ಟ್ ತೀರ್ಮಾನ ಮುಗಿದ ಮೇಲೂ ಬಂದ್ ಬಂದ್ ನಮ್ಗೆ ತ್ರಾಸ್ ಕೊಡಕತ್ತಾರ ಅಂತೇಳಿ ಕಂಪ್ಲೇಂಟ್ ಕೊಡ್ತೇವೆ. ಹೆಂಗಂತೀರಿ? ಇನ್ನೇನ್ ಬರ್ತೀರಿ ಕಡೆ? ಅಬ್ಬಾ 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 ಅಬ್ಬಾ, ಏನು ಮಾತಾಡ್ತೀನಿ ನೀನು? ದೊಡ್ಡೋರು ಸಣ್ಣವ್ರನ್ನ ಕಿಮ್ಮತ್ತಿಲ್ದ? ಹಾ, ಆಕಿ ನಿಂತಾಳ ನೋಡಲ್ಲಿ ಹೆಂಗ ನಿಂತಾಳ. ಅತ್ತಿಗೆ ಈ ನಮ್ನಿ ಬಾಯಿಗೆ ಬಂದಂಗ ಮನ್ಯಾನಕ್ ಮಾತಾಡಕತ್ರು ನೋಡ್ಕೊಂಡು. ಅಲ್ಲ, ನೀ ಹೇಳಾರ್ದ ಅಷ್ಟ ಹಂಗ ಅಂದ್ಲನಕಿ? ಯಾ ಅತ್ತಿ ಯಾ ಸೊಸಿ ನೀವ ಅಲ್ಲ ಅಂದಿದ್ದು? ಹಾ, ಬ್ಯಾ ಬೀಗ್ರಿ ಯಾ ಬಿಜ್ರ ಅಂತ ನಿಮಗೆ ಬೇಡದ ಸಂಬಂಧ ನನಗೆ ಎದಕ್ಕೆ ಬೇಕಾಗೈತಿ? ಅಲ್ಲ, ನಮ್ಮ ಅತ್ತಿಗೆ ಮಾತಾಡಿದ್ರೆ ನಂಗೇನು ತಪ್ಪು ಅಂತ ಅನ್ನಿಸ್ತಿಲ್ಲಲ್ಲ. ನನಗೆ ಚೀರಾಡಿ ಮಾತಾಡುವಷ್ಟು ಶಕ್ತಿ ಇಲ್ಲ, ಸುಸ್ತಾಗೈತಿ. ಏನ ತ ನನಗೆ ಮೈಯಾಗ ನನಗೆ ಮಾತು ಬೇಡ ಆಗೈತಿ, ಅವ್ರು ಮಾತಾಡ್ತದಾರ ಅಷ್ಟೇ, ಅದ್ರಾಗ ಏನು ತಪ್ಪೈತಿ? ನಾನು ಸುಮ್ಮನಿರ್ಲಾರ್ದ ಏನು ಮತ್ತೆ ಕುಣ್ದಾಡ್ಲೆ? ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ರಂಗ ನೋಡೋಣ. ನಾನು ಆ ಹುಡುಗಿನ ಭೇಟಿಯಾಗಿಲ್ಲ, ಏನು ಹೇಳಿಲ್ಲ. ಆಕಿ ಏನಾರ ಆಕಿ ಗೆಳತಿಯಾರ ಅವರು ಮಾತಾಡ್ಕೊಂಡಿರ್ಬೋದು, ಇಲ್ಲ ಆ ಹುಡುಗಿನ ಶಾಣೆ ಐತಿ, ಕುತ್ಕೊಂಡು ತೀರ್ಮಾನ ತಗೋ ಯೋಚನೆ ಮಾಡಿರ್ಬೋದು, ತಪ್ಪು ಒಪ್ಪು ಗೊತ್ತಾಗಿರ್ತೈತಿ, ಹಂಗಾಗಿ ಬೇಡ ಅಂತ ಅನ್ಸಿರ್ತೈತಿ. ನೋಡ್ರಿ, ನೀವು ಬಾಯಿಗೆ ಬಂದಂಗೆ ಮಾತಾಡಕ್ ಹೋಗ್ಬೇಡ್ರಿ. ದೊಡ್ಡೋರು ಒಂದ ಅನ್ನೋ ಕಾರಣಕ್ಕೆ ನಾನು ತಡ್ಕೊಂಡು ಸುಮ್ಮನದೇನಿ. ಮೊದ್ಲು ಇಲ್ಲಿ ನಿಂದ್ರಕ್ ಹೋಗ್ಬೇಡ್ರಿ. ಇಲ್ಲೇ ಏನ ನಿಂದ್ರೋ ಅವಶ್ಯಕತೆನೇ ಇಲ್ಲ, ನೀವು ಹೋಗ್ತಿರ್ಬೋದು. ನೀವು ಬಂದಿದ್ದು ಕೂತ್ರೆ ಸಿಕ್ಕೈತೆ ಅಂತ ಕಾಣ್ತೈತಿ, ಹೋಗ್ರಿ. ಆ ಹುಡುಗಿನ ಹೋಗಿ ಕೇಳ್ರಿ, ನಿಮ್ಗೆ ಯಾರು ಮಾತಾಡ್ಸಿದ್ರು ಏನು ಹೇಳಿದ್ರು ಅಂತೇಳಿ, ಏನು ಯಾರು ಏನು ಹೇಳ್ಕೊಟ್ರವ ಅಂತೇಳಿ. ಆ ಹುಡುಗಿ ಏನಾರ ಈಕಿ ಹೆಸರು ಹೇಳಿದ್ರೆ ಬಂದು ಮತ್ತೆ ಕೇಳುವಂತ್ರಿ. ಅಲ್ಲಿ ಮಠ ಇಲ್ಲಿ ಬರಕ್ ಹೋಗ್ಬೇಡ್ರಿ.
ಆಯ್ತು ಹೊಕ್ಕನ್, ಏನ ಆಕಿನ ಕಡೆ ಕೇಳ್ಕೊಂಡು ತಿಳ್ಕೊಂಡ ಮಾತಾಡ್ತೀನಿ. ಆದ್ರೆ ನನಗೆ ಮಾತ್ರ ನಿಮ್ಮ ಮೇಲೆ ಅನುಮಾನ, ಮತ್ತೆ ಬೇರೆ ಯಾರು ಹುಳ ಬಿಡ್ತಾರೆ ತಲ್ಯಾಗ. ಹಾ, ಇವತ್ತಲ್ಲ ನಾಳೆ ಏನು ಗೊತ್ತಾಗ್ಲಾರ್ದಂಗೆ ಇರ್ತತೇನ? ಅವತ್ತು ಮಾತಾಡ್ತಾನೆ, ಏನ್ ನನ್ನ ಮಗನ ಜೀವನ ಏನ್ ಮಾಡ್ಬೇಕಂತದಿ ಅಂತೇಳಿ. ಬಂದು ಬಾಳೆ ಮಾಡಕ್ಕೆ ಮತ್ತಿಲ್ಲ, ಎಲ್ಲ ಬಿಟ್ಕೊಟ್ಟು ಕುಂತಿ ಮುಗ್ದ ಹೋತು. ಇದ್ದಿದ್ ಮನಿನೂ ಕಸ್ಕೊಳಕತ್ತಿ. ಹೆಂಗ ಹುಡುಗಿ ಒಂದ್ ಚಲೋ ಐತಿ, ಅದಕ್ಕೊಂದು ಮನಿ ಐತಿ, ನನ್ನ ಮಗನು ಮದಿ ಮಾಡ್ಕೊಂಡ್ರೆ ಒಂದು ಸೂರ್ ಕಾಂತಾನ ಅಂತ ನಾ ಅನ್ಕೊಂಡ್ರೆ ಅದನ್ನು ಒಟ್ಟ ತಪ್ಪಿಸ್ಬೇಕಂತೀಯಲ್ಲ. ಹಾ, ಅದನ್ನು ಮಾರಿ ಮೂರ್ ದಿನಕ್ಕ ಮಂಡಕ್ ತಿನ್ನಕ ಜೂಜಾಡಿ ಇಟ್ಟು ಬರಾಕ ಇದಕ್ಕ ನಿಮ್ಮ ಮನಿ ಬೇಕಾಗಿರೋದು, ಮತ್ತೆ ಅದಕ್ಕೂ ಅಲ್ಲ. ಅದೇನ ಯಾಕಾರ ಮಾಡ್ಕೊಲ್ಲಿ, ನಿನಗೆ ಯಾಕೆ ಬೇಕು? ಯಾಕೆ ಬೇಕು? ಜೀವನ ಹಾಳಾಗೈತಿಲ್ಲ ನಂದ. ನಿಮ್ಮ ಮಗ್ಗಿ ನನ್ನ ಮದಿ ಮಾಡ್ಬೇಕಂತ ವಿಚಾರ ಮಾಡಕತ್ತೀರಿ. ಅವ್ನ ಖುಷಿನ ಹೊಟ್ಟೆಲ್ ಹೊತ್ಕೊಂಡು ನಾಳೆ ಕೂಸ್ ಹುಡ್ತತಿ, ಆ ಖುಷಿನ ತಗೊಂಡ್ ನಾನೇನ್ ಮಾಡ್ಲಿ? ನನ್ನ ಜೀವನ ಹಾಳಾಗೈತಿಲ್ಲ, ಯಾಕ್ ಬೇಕಂತ ಕೇಳಕ್ ಬಾಯ್ ಬಂತಲ್ಲ ನಿಮಗ. ಮೊದ್ಲು ನಡ್ರಿ ಇಲ್ಲಿಂದ, ಇಲ್ಲಿ ನಿಂತು ನೀವು ಮಾಡೋದೇನು ಕೆಲಸ ಇಲ್ಲ. ಯಾ ನಮ್ಮನೆ ಮಾತಾಡ್ತಾ ಏನ ಮಗಳಕಿ? ಆ ಈಕಿ ಮಗನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಆ ಹುಡುಗಿ ಅಂದ್ರೆ ಇಲ್ಲಿ ಬಂದಾಳ. ಅಲ್ಲ ಗಿರ್ಜಾ, ಒಂಚೂರು ಸಮಾಧಾನ ಆಗಿರ್ಬಾರ್ದನ ಹುಡುಗಿ ನೀನು? ಆ ಏನ ಮಾತಾಡಕತ್ತಿದ್ಲ ಏನವ? ಅತ್ತಿಯರ, ಅದ್ ಇನ್ನೆಂತ ಬಿಡಕಾಯ್ತೀರಿ ನೀವು? ಅವರಿಂದ ನಮಗೆ ಏನಾಗ್ಬೇಕಾಗಿತ್ರಿ ಅತ್ತಿಯರ? ಸೊಸಿ ಹೊಟ್ಟಿಲ್ಲದಾಳ ಅನ್ನೋದು ಮರ್ತ ಅಲ್ಲ ಆ ಹುಡುಗಿ ಮದುವೆ ಅಲ್ಲ ಅಂದಿದ್ದಕ್ಕೆ ಇಲ್ಲಿ ಬಂದು ಈ ನಮ್ನಿ ಬಾಯ್ ಮಾಡಕತ್ತಾರ. ಇಂಥವ್ರ ಬಗ್ಗೆ ಇನ್ನೂ ನೀವು ಏನಾರ ಒಳ್ಳೇದಾಕತ್ತ ಅವರಿಂದ ಅನ್ನೋ ಹಂಗ ಕಾಯ್ತಿರಲ್ರಿ ಅತ್ತಿಯರ. ಥ, ನನಗಂತೂ ಭಾಳ ಅಸಹ್ಯ ಅನ್ಸಕತ್ತೈತಿ ನೋಡ್ರಿ ಅತ್ತಿಯರ. ಈ ಮಾತುಗಳೆಲ್ಲ ನೀವು ಮಾತಾಡ್ಬೇಕಿತ್ತು ಅವರಿಗೆ, ಅಂಥದ್ದು ನಾನು ಮಾತಾಡಿದೆ, ಮತ್ತೇನ್ ಮಾಡ್ಬೇಕು? ನೀವು ಗುಳುಗುಳು ಮಾಡಕತ್ತಿದ್ರಲ್ಲ, ಅದಕ್ಕೆ ತೆರ್ಕೆಟ್ ನಾ ಮಾತಾಡಿದೆ. ಅತ್ತಿಯರ, ನಾ ಹೇಳ್ತೇನಲ್ಲ, ತಪ್ಪಿಲ್ದ ಯಾರ ಕಡೆನೂ ಅನ್ಸ್ಕೊಳಕ್ ಹೋಗ್ಬಾರ್ದ್ರಿ ಅತ್ತಿಯರ, ತಪ್ಪು ಮಾಡಿರೋದು ಅವ್ರು. ಹೌದವ್ವ, ನೀ ಹೇಳೋದು ನೂರಕ್ಕೆ ನೂರು ಸತ್ಯ. ಅದ್ಗೆಮ್ಮ, ಇನ್ನೊಮ್ಮೆ ಇದೇ ರೀತಿ ಅವ್ರು ಏನಾರು ಬಂದ್ರ ಬಬ್ಬರಿ ಜಾಡಿಸ್ ಕಳ್ಸ್ರಿ ಅತ್ತಿಯರ. ಅದ್ಗೆಮ್ಮರ, ನಂಗೆ ಭಾಳ ಖುಷಿ ಆಯ್ತು ನೀವು ನಮ್ಮ ಪರ ಮಾತಾಡಿದ್ದಕ್ಕೆ. ಪರ ಅಂತಲ್ಲ, ಇದ್ದಿದ್ದಂಗೆ ಮಾತಾಡಿರಿ. ನನಗೆ ಅವ್ರ ಜೊತೆಗೆ ಒದರಾಡಿ ಮಾತಾಡೋಷ್ಟು ಮೈಯಾಗ ಶಕ್ತಿನೂ ಇದ್ದಿದ್ದಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಈ ನಮ್ಮವ್ವ ಏನು ಗುಳುಗುಳು ಮಾಡಿ ವಾಪಸ್ ನಂದೇ ತಪ್ಪನ್ನಂಗೆ ಮಾತಾಡ್ತಿದ್ಲ ಏನ ಅವ್ರಿದ್ರಿಗೆ. ನೀವು ಚಲೋ ಮಾತಾಡಿದ್ರಿ ಅತ್ತಿಗೆಮ್ಮ. ಹ್ಞೂ ಹೋಗ್ ಸುಮತಿ, ನೀವೊಂದು ತಾಸು ಮಕ್ಕೋ ಹೋಗುವ. ಅಲ್ಲ ಅತ್ತಿಗೆಮ್ಮ, ಯಾರಂಗಾರ ಏನು ಹೇಳಿರ್ಬೋದು ಆಕಿಗೆ? ಆಕಿನೇ ಅತಿ ವಿಚಾರ ಮಾಡ್ಯಾಳ ಅಂತ ಅನಿಸ್ತತೆ ನಿಮಗೆ. ಹಂಗಾರೆ ಇವ್ರ ಮದುವೆ ಮುರಿದು ಬಿದ್ದತಿ ಅಂತ ಆತ. ಆಕಿನೇ ವಿಚಾರ ಮಾಡಿರ್ಬೇಕು, ಮತ್ತಿನ್ನೇನೈತಿ? ಆಕಿನೂ ಅಲ್ಲ, ಅಷ್ಟು ಒಂದು ಸ್ವಂತ ಮನಿ ಐತಿ, ಅದ ಮನಿ ತಾವ್ ಆಕತಿ ಅಂತ ಇವ್ರ ಲೆಕ್ಕ ಹಾಕಿದ್ರ ಮತ್ತೆ ಇವ್ರಿಗಿಂತ ಮಸ್ತಾಗಿ ವಿಚಾರ ಹಾಕಿ ಮಾಡಿರ್ತಾಳ. ಹೌದು, ಹರದಕ್ಕೆದಾಳ, ಎರಡನೇ ಮದ್ವೆಗೆ ಹಾಕ್ಯಾಕ ಹ್ಞೂ ಅಂತಾಳ. ಅದನ್ನ ತಿಳ್ಕೊಳ್ಳೋ ಶಕ್ತಿ ಇವಕ್ಕಿಲ್ಲ. ನೀನೇ ಏನೋ ಹೇಳ್ಕೊಟ್ಟೆ ಅಂತೇಳಿ ಇಲ್ಲಿ ಬಂದು ಬಾಯ್ ಮಾಡಕತ್ತಾಳ ಈ ಅಮ್ಮ. ಅದಕ್ಕೆ ಮತ್ತೆ ಜಾಡಿಸ್ ಕಳ್ಸಿದ್ದೆ. ಇನ್ನೊಮ್ಮೆ ಏನಾರ ಮಾತಾಡಕ್ ಬಂದ್ರೆ ಅತ್ತಿಯಾರ, ನೀವು ಸುಮತಿಗೆ ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಜಾಡಿಸ್ ಕಳ್ಸ್ರಿ, ಅವ್ರ ತಪ್ಪ ಅವ್ರಿಗೆ ಅರಿವು ಆಗ್ಬೇಕು. ನೀವು ಸುಮ್ಮನೆ ಇರ್ತೀರಪ್ಪ ಎಲ್ಲದಕ್ಕೂ ಅತ್ತಾಗ. ಅತ್ತಿಗೆಮ್ಗೆ ಅರ್ಥ ಆಗಿದ್ದು ನಿಂಗೆ ಅರ್ಥ ಆಗ್ಲಾರ್ದಂಗೆ ಆತಲ್ಲ ಬೇ. ಹೆಣ್ಣು ಎತ್ತರವ ಹೆಣ್ಣು ಎತ್ತೋರು ಏನಾದ್ರೂ ಸ್ವಲ್ಪ ಅನ್ಸರ್ಸ್ಕೋಬೇಕು. ಯವ್ವ, ಯಾ ಕಾಲ್ದಾಗ ಅದಿ ಬೇ ಇನ್ನು ನೀನು? ಅಂದ್ರೆ ನೀನು ನನ್ನ ಮನೆಗೆ ಬಾಳೆ ಮಾಡಿ ಬಾಳೆ ಮಾಡಕ್ ಕಳಿಸ್ಬೇಕು ಅನ್ನೋ ಲೆಕ್ಕದಾಗ ಅದಿಯಾ ಹೆಂಗ? ಹಂಗಲ್ವ, ನಾಳೆ ಕೂಸು ಹುಟ್ಟಿಂದರ ಏನಾರ ಮನಸ್ಸು ಬದ್ಲಿ ಆಗಿ ಬಂದ್ರೆ ಕೋರ್ಟ್ನೇ ಡೈವರ್ಸ್ ಆಗೈತಿ, ನೆನ್ಪೈತೋ ಇಲ್ಲ? ಆಗೈತಿ. ಕೋರ್ಟ್ ಏನ ದೊಡ್ಡ ಇದನ್ನ ಡೈವರ್ಸ್ ಕೊಡ್ಸೈತಿ, ಮತ್ತೆ ಗಂಡ ಇಂತ ಕೂಡ್ಬೇಡ ಅಂತಾರನ ಅವ್ರು. ಕೂಡ್ತೇವಿ ಅಂದ್ರೆ ಅದು ನಿಮ್ಮ ಇಷ್ಟ, ಮತ್ತೆ ಅದೆಲ್ಲ ಮುಗೀತದ. ಹ್ಞೂ ಹಿಂಗೆ ಹುಚ್ಚು ಕಲ್ಪನೆ ಮಾಡ್ಕೊಳ್ಳೋರಿಗೆ ಏನು ಹೇಳ್ಬೇಕು? ಹಾಂ ಆಯ್ತು ಆಗ್ಲಿ. ಏನವ ಈ ಹುಡುಗಿ ಹೆಂಗೆ ಹೇಳೋದವ ಇದಕ್ಕೆ? ಎಲ್ಲ ಹೇಳಿದ್ದಾತು ಕೇಳಿದ್ದಾತು, ದಾರಿಗೆ ಬರುವಲು.